2025ರ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯಲ್ಲಿ ಪುರಸ್ಕೃತರಾಗಿರುವ ದುರ್ಗಾ ಫ್ರೆಂಡ್ಸ್ ಉಳ್ಳಾಲ ಇವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡಿಸೋಣ. ಸರ್, ಈ ಪ್ರಶಸ್ತಿ ನಿಮ್ಗೆ ಎಷ್ಟು ಖುಷಿಯನ್ನು ತಂದಿದೆ? ನೀವು ಸಮಾಜ ಸೇವೆಯಲ್ಲಿ ಸಾಕಷ್ಟು ಸಾಧನೆಯನ್ನ ಮಾಡಿದ್ದೀರಿ, ಅದನ್ನು ಗುರುತಿಸಿ ನಿಮಗೆ ಇವತ್ತೊಂದು ಈ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಈ ಬಗ್ಗೆ ಎಷ್ಟು ಸಂತಸ ಇದೆ ಅಂತ?
ನಮ್ಮ ಸಂಸ್ಥೆ ಹಲವಾರು ವರ್ಷಗಳಿಂದ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಸೇವೆಗಳನ್ನು ಮಾಡ್ತಾ ಬಂದಿದೆ. ಅದನ್ನು ಗುರುತಿಸಿ ನಮಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಿದ್ದಾರೆ. ಎಲ್ಲರಿಗೂ ತುಂಬ ಸಂತೋಷವಾಗಿದೆ. ಹಾಗೂ ಇನ್ನೂ ಹೆಚ್ಚಿನ ಜವಾಬ್ದಾರಿ ನಮ್ಮ ಮೇಲೆ ಬಂದಿದೆ. ಇನ್ನೂ ಒಳ್ಳೊಳ್ಳೆ ಕಾರ್ಯಗಳನ್ನು ಮಾಡಿ ಮುಂದಿನ ಇನ್ನೂ ಹೆಚ್ಚಿನ ಸಾಧನೆಗಳನ್ನು ಮಾಡಲಿಕ್ಕೆ ಇದೊಂದು ಪ್ರೇರಣೆಯಾಗಿದೆ.
ಇಡೀ ಉಳ್ಳಾಲದಲ್ಲಿ ಕಳೆದ 23 ವರ್ಷಗಳಿಂದ ದುರ್ಗಾ ಫ್ರೆಂಡ್ಸ್ ಕ್ಲಬ್ ಅನ್ನುವಂಥದ್ದು ಸಮಾಜದ ಮೂಲೆ ಮೂಲೆಗೆ ಹೋಗಿ ಯಾರು ಬಡತನದಲ್ಲಿದ್ದಾರೆ, ಯಾರು ಕಷ್ಟದಲ್ಲಿದ್ದಾರೆ, ಯಾವ ಕ್ಷೇತ್ರದಲ್ಲಿ ಯಾವ ರಿಕ್ವೈರ್ಮೆಂಟ್ ಸಮಾಜಕ್ಕೆ ಅಗತ್ಯ ಇದೆ, ಅದನ್ನು ಒಂದು ನೆರವೇರಿಸಿಕೊಡುವಲ್ಲಿ ದುರ್ಗಾ ಫ್ರೆಂಡ್ಸ್ ಕ್ಲಬ್ಬಿನ ಪ್ರತಿಯೊಬ್ಬ ಸದಸ್ಯ ಕೂಡ ತಳಮಟ್ಟದಿಂದ ಬಂದವರು ಎಲ್ಲರೂ ಅವರಿಗೆ ಈ ಒಂದು ಪ್ರಶಸ್ತಿಯನ್ನು ಸರ್ಕಾರ ಕೊಟ್ಟಿರುವಂಥದ್ದು ಬಹಳ ಹೆಮ್ಮೆಯ ವಿಷಯ ಮಾತ್ರ ಅಲ್ಲ, ಇನ್ನು ಮುಂದಕ್ಕೆ ಸಂಸ್ಥೆಯ ಜವಾಬ್ದಾರಿ ಕೂಡ ಹೆಚ್ಚಾಗಿದೆ.
ಸರ್, ಈ ಒಂದು ಪ್ರಶಸ್ತಿ ನಿಮ್ಮ ಕಾರ್ಯಕ್ಕೆ ಇನ್ನಷ್ಟು ಪುಷ್ಟಿಯನ್ನು ನೀಡತ್ತಾ ಅಂತ? ಅಲ್ಲ.
ಆಗತ್ತೆ. ಅದು ಸಮಾಜದ ಈ ಕ್ಲಬ್ಬಿನ ಸದಸ್ಯರಲ್ಲಿ ಒಂದು ಉತ್ಸಾಹವನ್ನು ತಂದಿದೆ. ಇನ್ನು ಮುಂದಕ್ಕೆ ಈ 100-150 ಜನ ಯಾರು ಈ ಸದಸ್ಯರಿದ್ದಾರೆ, ಅವರಿಗೊಂದು ಸಮಾಜದಲ್ಲಿ ಮುಂದೆ ಹೆಜ್ಜೆ ಹಾಕೋದಕ್ಕೆ, ಪ್ರತಿಯಾಗಿ ಸಮಾಜಕ್ಕೆ ಏನು ಬೇಕು ಅನ್ನುವಂಥದ್ದನ್ನು ಕೇಳೋದಕ್ಕೆ ಧೈರ್ಯ ಬಂದಿದೆ ಮಾತ್ರ ಅಲ್ಲ, ಇನ್ನಷ್ಟು ಹೆಚ್ಚಿನ ಈ 22 ವರ್ಷದಲ್ಲಿ ಏನು ಸೇವೆಯನ್ನು ಮಾಡಿದ್ದಾರೆ ಅದಕ್ಕಿಂತ ಡಬಲ್ ಸೇವೆಯನ್ನು ಮಾಡೋದಕ್ಕೆ ಒಂದು ಎನರ್ಜಿ ಬಂದಿದೆ ಈ ಸಂಸ್ಥೆಗೆ ಅನ್ನುವಂಥದ್ದನ್ನು ನಾನು ಹೇಳ್ತೀನಿ.
ಕೊನೆಯದಾಗಿ ಜಿಲ್ಲಾಡಳಿತಕ್ಕೆ ಏನು ಹೇಳ್ತೀರಿ?
ಜಿಲ್ಲಾಡಳಿತಕ್ಕೆ ನಾನು ವಿಶೇಷವಾದ ಆಭಾರಿಯಾಗಿದ್ದೇನೆ. ಯಾಕೆಂದರೆ ಇಂಥ ಒಂದು ಉಳ್ಳಾಲದಂಥ ಸಣ್ಣ ಒಂದು ನಮ್ಮ ತಾಲೂಕನ್ನು ಗುರುತಿಸಿ ಈ ಒಂದು ಸಂಸ್ಥೆಗೆ ನೀಡಿರ್ತಕ್ಕಂಥ ಈ ಒಂದು ಪ್ರಶಸ್ತಿ ಇಡೀ ಒಂದು ನಮ್ಮ ಜಿಲ್ಲಾಡಳಿತಕ್ಕೆ ಹೆಮ್ಮೆಯನ್ನು ತರುವಂಥದ್ದು.